Janashree news big impact. Janashree ವಾಹಿನಿಯಿಂದ ಎಚ್ಚೆತ್ತ ಜಿಲ್ಲಾಡಳಿತ ಮತ್ತು ಶಾಸಕರು ಕೂಡಲೇ ಕಮಲನಗರ ತಾಲೂಕಿನ ಚಿಮೆಂಗಾಂವ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಲಸ್ಕರ್ ನಾಯಕ ತಂಡದಲ್ಲಿ ಕೊಳವೆ ಬಾವಿ ಹಾಕುವ ಮೂಲಕ ಹನಿ ನೀರಿಗಾಗಿ ಪರದಾಡುತ್ತಿರುವ ಜನರಿಗೆ ನೀರನ್ನು ಪೂರೈಸಿದ ಅಧಿಕಾರಿಗಳು. ಇದರಿಂದ ಸಂತಸ ವ್ಯಕ್ತಪಡಿಸಿದ ತಾಂಡದ ನಿವಾಸಿಗಳು ಜನಶ್ರೀ ಸುದ್ದಿವಾಹಿನಿಯನ್ನ ಹೊಗಳಿ ಸಂತೋಷದಿಂದ ಧನ್ಯವಾದಗಳನ್ನ ವ್ಯಕ್ತಪಡಿಸಿದರು. ನಂತರ ಸುದ್ದಿ ತಿಳಿದ ತಕ್ಷಣ ನಮ್ಮ ನೆರವಿಗೆ ಬಂದ ಶಾಸಕರಿಗೆ ಧನ್ಯವಾದ ಎಂದು ತಿಳಿಸಿದ್ದಾರೆ.
ಲಾಲ್ ಮಹಾರಾಜ್ ಕಿ ಜೈ. ಎಲ್ಲರಿಗೂ ನಮಸ್ಕಾರ. ನಮ್ದು ಮಾಳೆಗಾಂವ್ ಲಸ್ಕರ್ ನಾಯ್ಕ ತಾಂಡ. ಇಲ್ಲಿ ನೀರಿನ ಬಹಳ ತ್ರಾಸಿತ್ತು ಮತ್ತು ಎಮ್ ಎಲ್ ಎ ಸಾಬೂರ್ ನಮ್ಮ ಪ್ರಭು ಚವ್ಹಾಣ್ ಸಾಬೂರ್ ಕಿರ್ಪಲಿಂದು ನಮ್ಮ ಸಾಬೂರ್ ಬೋರ್ವೆಲ್ ಕಳಿಸಿ ನಮಗೆ ಒಳ್ಳೆ ರೀತಿಲಿಂದ ನೀರು ಬಿದ್ದವ, ನಾಲ್ಕು ಇಂಚ್ ನೀರು ಬಿದ್ದವ. ಮತ್ತು ಅದೇ ರೀತಿಲಿಂದ ಮೀಡಿಯಾ ಅವ್ರಿಗೆ ಮೀಡಿಯಾ ಅವ್ರಿಗೆ ಭೀ ಧನ್ಯವಾದ ಮತ್ತು ನಮ್ಮ ಎಮ್ ಎಲ್ ಎ ಸಾಬ್ರಿಗೆ ಭೀ ಧನ್ಯವಾದ. ಮತ್ತು ಇನ್ನೂ ಒಂದು ಪ್ರಶ್ನೆ, ನಮ್ಮ ಈಗ ಮೋಟ್ರ್ ದೇವಸ್ಥಾನ ನಮ್ಮ ಸಾಬೂರ್ ಒಂದು ಕೃಪಲಿಂದ ಅದು ಒಂದು ಮಾಡಿಕೊಡ್ಬೇಕು. ನಾಳೆಗೆ ನೀರು ಹೊರಗೆ ತೆಗಿಬೇಕಂತ ನಮ್ಮ ವಿಚಾರ ಅದ. ಬಟ್ ಎಲ್ಲರಿಗೆ ನೀರು ಸಿಗಬೇಕು ಅಂತ ಎಲ್ಲರಿಗೆ ಧನ್ಯವಾದ. ಜೈ ಶಿವಲಾಲ್.